ಮೂರು ಜನ, ಒಂದು ಸಂಬಂಧ. ಅನಿರುದ್ಧ್ ಮತ್ತು ಮೇಘನಾ ಮದುವೆಯಾಗಿ 5 ವರ್ಷ. ಜೀವನ ಸರಾಗವಾಗಿಯೇ ಸಾಗುತ್ತಿತ್ತು. ಆದರೆ ಮಾತುಗಳು ಮಾತ್ರ ಕಡಿಮೆಯಾಗುತ್ತಾ ಬಂದಿದ್ದವು. ಅನಿರುದ್ಧ್ ಕೆಲಸ, ಪ್ರಾಜೆಕ್ಟ್, ಮೀಟಿಂಗ್ ಅಂತ ಬೆಳಗ್ಗೆ ಹೋಗಿ ರಾತ್ರಿ ಬರುತ್ತಿದ್ದ. ಮೇಘನಾಳ ದಿನಗಳು ಮನೆಯೊಳಗೆ, ಒಂಟಿತನದ ಮೌನದಲ್ಲಿ. ಒಂದು ದಿನ ಅನಿರುದ್ಧ್ ತನ್ನ ಆಫೀಸ್ ಕೊಲೀಗನ್ನು ಮನೆಗೆ ಕರೆದುಕೊಂಡು ಬಂದ. ಅವನ ಹೆಸರು ಅರ್ಜುನ್. ಸಾಧಾರಣ ನಗು, ಶಾಂತ ಮಾತು, ಕಣ್ಣಲ್ಲಿ ಗೌರವ. ಆ ದಿನ ಊಟದ ಮೇಜಿನಲ್ಲಿ ಅನಿರುದ್ಧ ಮಾತನಾಡಲೇ ಇಲ್ಲ. ಅರ್ಜುನ್ ಮಾತ್ರ ಮೇಘನಾಳ ಜೊತೆ ಮಾತನಾಡಿದ. "ಅಕ್ಕ, ನಿಮ್ಮ ಅಡುಗೆ ತುಂಬಾ ಚೆನ್ನಾಗಿದೆ" ಅಂದು ಕೇಳಿದ ಆ ಮಾತು ಮೇಘನಾಳಿಗೆ ತುಂಬಾ ದಿನಗಳ ನಂತರ ಸಿಕ್ಕ ಪ್ರಶಂಸೆ. ಅವಳ ಕಣ್ಣು ಕ್ಷಣಕಾಲ ನಿಂತಿತು. ಅರ್ಜುನ್ ಆಗಾಗ ಮನೆಗೆ ಬರಲು ಆರಂಭಿಸಿದ. ಅವನು ಕೇಳುತ್ತಿದ್ದ. ಮೇಘನಾ ಮಾತನಾಡುತ್ತಿದ್ದಳು. ಅನಿರುದ್ಧ ಇಲ್ಲದಿದ್ದರೂ ಇಲ್ಲದಂತೆ. ಮೇಘನಾಳಿಗೆ ಅರ್ಥವಾಗತೊಡಗಿತು, ಅವಳಿಗೆ ಅರ್ಜುನ್ ಬೇಕಾಗಿರಲಿಲ್ಲ. ಅವಳಿಗೆ ಕೇಳುವ ಒಬ್ಬ ವ್ಯಕ್ತಿ ಬೇಕಾಗಿದ್ದ. ಒಂದು ಸಂಜೆ ಅನಿರುದ್ಧ ಇನ್ನೂ ಆಫೀಸ್ನಲ್ಲಿದ್ದ. ಮಳೆ ಸುರಿಯುತ್ತಿತ್ತು. ಅರ್ಜುನ್ ಮನೆಗೆ ಬಂದಿದ್ದ. "ಅಕ್ಕ, ನೀವು ದುಃಖದಲ್ಲಿರುವಾಗ ಯಾರಿಗೂ ಹೇಳದಿದ್ದರೆ ಅದು ಒಳಗೆ ವಿಷವಾಗುತ್ತದೆ" ಎಂದ. ಆ ಮಾತು ಮೇಘನಾಳ ಮನಸ್ಸನ್ನು ಕದಲಿಸಿತು. ಅವಳ ಕಣ್ಣಲ್ಲಿ ನೀರು. ಅರ್ಜುನ್ ಏನೂ ಹೇಳಲಿಲ್ಲ. ಅವಳ ಹತ್ತಿರವೂ ಬಂದಿಲ್ಲ. ಆ ಕ್ಷಣದಲ್ಲೇ ಅವನಿಗೆ ಅರ್ಥವಾಯಿತು, ಇದು ಪ್ರೀತಿಯಲ್ಲ, ಇದು ಅಪಾಯದ ಅಂಚು ಎಂದು. ಅದೇ ರಾತ್ರಿ ಅನಿರುದ್ಧ ಮನೆಗೆ ಬಂದ. ಅರ್ಜುನ್ ಹೊರಡುತ್ತಿದ್ದ. ಹೋಗುವ ಮುನ್ನ ಅನಿರುದ್ಧನತ್ತ ನೋಡಿ ಹೇಳಿದ, "ಸರ್, ನಿಮ್ಮ ಹೆಂಡತಿ ತುಂಬಾ ಒಳ್ಳೆಯವರು. ಆದರೆ ಅವರಿಗೆ ನಿಮ್ಮ ಸಮಯ ಬೇಕು, ನನ್ನ ಮಾತು ಅಲ್ಲ." ಅನಿರುದ್ಧ್ ಶಾಕ್ ಆಯಿತು. ಅವನು ಒಳಗೆ ಹೋಗಿ ಮೇಘನಾಳನ್ನು ನೋಡಿದ. ಮೊದಲ ಬಾರಿ ಗಮನಿಸಿದ. ಅವಳ ಮೌನ, ಕಣ್ಣಿನೊಳಗೆ ಬೇಸರ. "ಮೇಘನಾ, ನಾನು ನಿನ್ನನ್ನು ಕಳೆದುಕೊಳ್ಳುತ್ತಿದ್ದೇನಾ?" ಎಂದು ಕೇಳಿದ. ಅವಳು ಉತ್ತರಿಸಲಿಲ್ಲ. ಆದರೆ ಆ ಮೌನದಲ್ಲೇ ಎಲ್ಲ ಉತ್ತರಗಳಿದ್ದವು. ಅನಿರುದ್ಧ ಆ ದಿನದಿಂದ ಬದಲಾಗಿದ್ದ. ಫೋನ್ ಬದಿಗಿಟ್ಟು ಕೆಲಸಕ್ಕಿಂತ ಅವಳನ್ನೇ ಆಯ್ದುಕೊಂಡ. ಮಾತು, ಸಮಯ, ಸ್ಪರ್ಶ ಎಲ್ಲವನ್ನೂ ಮರಳಿ ಕೊಟ್ಟ. ಅರ್ಜುನ್ ಮತ್ತೆ ಮನೆಗೆ ಬಂದಿಲ್ಲ. ಆದರೆ ಅವನು ಬಿಟ್ಟು ಹೋದ ಪಾಠ ದೊಡ್ಡದು. ಗಂಡ ಹೆಂಡತಿ ನಡುವಿನ ಸಂಬಂಧ ಮುರಿಯುವುದು ಯಾವಾಗಲೂ ಮೂರನೇ ವ್ಯಕ್ತಿಯಿಂದಲ್ಲ, ಒಬ್ಬರಿಗೊಬ್ಬರು ಕೊಡುವ ಸಮಯ ಕಡಿಮೆಯಾದಾಗ. ಮೂರನೇ ವ್ಯಕ್ತಿ ಬರುವುದು ಕಾರಣವಲ್ಲ, ಅದು ಎಚ್ಚರಿಕೆಯ ಗಂಟೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ. ಮುಂದಿನ ಭಾಗ ಬೇಕಾ? ಕಮೆಂಟ್ ಮಾಡಿ.